ಹಾಯ್. ಒಂದ್ಸರಿ ಏನಾಗುತ್ತೆ, ಕೈಲಾಸದಲ್ಲಿ ಶಿವ ಪಾರ್ವತಿ ತಮಾಷೆ ಮಾಡ್ತಾ ಮಾತಾಡ್ತಾ ಕೂತಿರ್ತಾರೆ. ಅದೇ ಸಮಯದಲ್ಲಿ ಗಣಪತಿ ಅಷ್ಟೇ ಅಲ್ಲ, ಗಣಪತಿಗೆ ಒಬ್ಬ ಅಣ್ಣನೂ ಇರ್ತಾನಲ್ವ. ಒಂದ್ಸರಿ ಅಣ್ಣ ಅಂತಾರೆ, ಕೆಲವರು ತಮ್ಮ ಅಂತಾರೆ, ಏನಾದರೂ ಆಗಲಿ ಗಣಪತಿನೂ ಕುಮಾರಸ್ವಾಮಿನೂ ಇಬ್ಬರು ಅಣ್ಣ ತಮ್ಮಂದರು. ಅವರಿಬ್ಬರು ಆಟ ಆಡ್ತಾ ಕೂತಿರ್ತಾರೆ. ಆ ಸಮಯದಲ್ಲಿ ಅಲ್ಲಿಗೆ ನಾರದ ಮುನಿಗಳು ಬರ್ತಾರೆ. ಅವ್ರು ಬಂದರು ಅಂದರೆ ಏನಾದರೂ ಒಂದು ಜಗಳ ಹಚ್ಚದೆ ಬಿಡೋದಿಲ್ಲ ಅಲ್ವಾ? ಪಾಪ, ಇಲ್ಲ ಅವರೇನು ಜಗಳ ಹಚ್ಚಕ್ಕೆ ಬಂದಿರಲಿಲ್ಲ. ಅವ್ರಿಗೇನಾಗುತ್ತೆ, ಎಲ್ಲ ಕಡೆ ಮೂರು ಲೋಕನೂ ತಿರುಗ್ತಾ ಇರ್ತಾರೆ. ತಿರುಗ್ತಾ ತಿರುಗ್ತಾ ಒಂದು ಅದ್ಭುತವಾದ ಒಂದು ಹಣ್ಣು ಸಿಕ್ಕಿರುತ್ತೆ. ಸರಿ, ಅದ್ಭುತವಾದದ್ದು ಸಿಕ್ಕಿದ್ರೆ ಯಾರಾದರೂ ದೇವಾನು ದೇವತೆಗಳಿಗೆ ಅಂದರೆ ಒಂದು ವಿಷ್ಣುಗೆ ಕೊಡಬೇಕು, ಇಲ್ಲ ಶಿವನಿಗೆ ಕೊಡಬೇಕು. ಯಾರಿಗೆ ಕೊಟ್ರೇನು, ಶಿವಂಗೆ ಕೊಟ್ಟರು ಒಂದೇ, ವಿಷ್ಣುಗೆ ಕೊಟ್ಟರು ಒಂದೇ, ಅವರಿಬ್ಬರೂ ಒಂದೇ. ಆದ್ರಿಂದ ಏನು ಮಾಡ್ತಾರೆ, ಸೀದಾ ಕೈಲಾಸ ಹತ್ರದಲ್ಲಿರುತ್ತೆ, ಕೈಲಾಸಕ್ಕೆ ಬರ್ತಾರೆ. ಕೈಲಾಸ ಪರ್ವತದಲ್ಲಿ ಪಾರ್ವತಿ ಶಿವ ಇಬ್ಬರು ಮಾತಾಡ್ತಾ ಕೂತಿದ್ದಾಗ ಬಂದು ನಾರದ ಮುನಿಗಳು ಆ ಹಣ್ಣನ್ನ ಕೊಡ್ತಾರೆ. ಈಗ ಈ ಹಣ್ಣನ್ನ ಯಾರಿಗೆ ಕೊಡೋದು? ಅಲ್ಲಿ ಕುಮಾರಸ್ವಾಮಿನೂ ಆಟ ಆಡ್ತಾ ಇದ್ದಾನೆ, ಗಣಪತಿನೂ ಆಟ ಆಡ್ತಾ ಇದ್ದಾನೆ. ಆ ಹಣ್ಣನ್ನ ಅರ್ಧರ್ಧ ಮಾಡಿ ಅವರಿಬ್ಬರಿಗೂ ಕೊಡ್ಬೋದಾಗಿತ್ತು. ಆದ್ರೆ ಶಿವ ಏನ್ ಮಾಡ್ತಾನೆ ಗೊತ್ತಾ? ಅವರಿಬ್ಬರಿಗೂ ಒಂದು ಸ್ಪರ್ಧೆ ಇಡ್ತಾನೆ. ಈಗ ನಿಮ್ಮಿಬ್ಬರಲ್ಲಿ ಯಾರು ಭೂಮಿನ, ಅಂದ್ರೆ ಯಾರು ಭೂಮಿ ಅಂತನೂ ಹೇಳೋದಿಲ್ಲ, ಯಾರು ಈ ಜಗತ್ತನ್ನ 3 ಸಾರಿ ಬೇಗ ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಬರ್ತಾರೋ ಅವರಿಗೆ ಈ ಹಣ್ಣು ಅಂತ. ಮನೇಲೂ ಹಾಗೆ ಮಾಡ್ತಾರಲ್ವಾ ಅಪ್ಪ ಅಮ್ಮ, ನೀನೇನಾದರೂ ಕಾಪಿ ರೈಟಿಂಗ್ ಬರೆದಿಲ್ಲ ಅಂತಂದರೆ, ಸ್ಕೂಲಲ್ಲಿ ಕೊಟ್ಟಿರೋ ಹೋಮ್ವರ್ಕ್ ಮಾಡಿಲ್ಲ ಅಂತಂದರೆ, ಯಾವಾಗ ಬೇಗ ಹೋಮ್ವರ್ಕ್ ಮುಗಿಸ್ತೀಯೋ, ಹೋಮ್ವರ್ಕ್ ಮುಗಿಸ್ತಾ ಇದ್ದ ಹಾಗೇನೆ ನಿನಗೆ ಈ ತಿಂಡಿ ಕೊಡ್ತೀನಿ, ಅದು ಕೊಡ್ತೀನಿ ಅಂತ ಹೇಳಿ ಆಸೆ ತೋರಿಸ್ತಾರಲ್ವಾ. ಎಲ್ಲ ಅಪ್ಪ ಅಮ್ಮಂದ್ರು ಹಾಗೆ. ನಮಗೂ ನಾವೆಲ್ಲ ಚಿಕ್ಕೋರಿದ್ದಾಗ ನಮ್ಮ ಅಪ್ಪ ಅಮ್ಮ ಹೀಗೆ ಆಟ ಆಡಿಸ್ತಾ ಇದ್ರು. ನಾವು ದೊಡ್ಡವರಾದ್ಮೇಲೆ ಮಕ್ಕಳ ಹತ್ರ ಹಾಗೆ ಆಟ ಆಡ್ತಾ ಇದ್ವಿ ಗೊತ್ತಾ? ಈಗ ಇಲ್ಲಿ ಅವರಿಬ್ರಿಗೂ ಸ್ಪರ್ಧೆ ಹಚ್ಚಿಬಿಡ್ತಾರೆ. ಸ್ಪರ್ಧೆಗೆ ಹೇಳ್ತಿದ್ದಾಗೇನೆ ಕುಮಾರಸ್ವಾಮಿ ವಾಹನ ಗೊತ್ತಲ್ವಾ, ಕುಮಾರಸ್ವಾಮಿ ನವಿಲಿನ ಮೇಲೆ ಕೂತಿರೋದು. ಅವನ್ ನವಿಲು ಪರ್ರ್ ಅಂತ ರೆಕ್ಕೆ ಬಿಚ್ಕೊಂಡು ಎಲ್ಲಿ ಬೇಕಾದ್ರೂ ಹಾರ್ಕೊಂಡು ಹೋಗುತ್ತೆ. ಕೂಡಲೇ ಅವನೇನು ಮಾಡ್ತಾನೆ, ಓ ನಾನು ಬೇಗ ಹೋಗಿ ಭೂಮಿಯ ಇಡೀ ಜಗತ್ತನ್ನ 3 ಸುತ್ತು ಪ್ರದಕ್ಷಿಣೆ ಮಾಡಿ ಬಂದ್ಬಿಡ್ತೀನಿ ಅಂತ ಹೇಳಿ ನವಿಲಿನ ಮೇಲೆ ಕೂತ್ಕೊಂಡು ಹಾರಿದ್ದೆ.
ಪಾಪ ಗಣಪತಿ ಏನು ಮಾಡಬೇಕು? ಅವನಿವಾಗ ಇಲಿ ಮೇಲೆ ಕೂತ್ಕೊಂಡಿದ್ದಾನೆ. ಅವನು ಇಲಿ ಅಷ್ಟು ಬೇಗ ಓಡಲ್ಲ. ಜಗತ್ತನ್ನೆಲ್ಲ ಸುತ್ತಾಡ್ಕೊಂಬರ್ಬೇಕು ಅಂದ್ರೆ ಅದೇನು ಇರೋದು ಇಷ್ಟು ಪುಟ್ಟ ಇಲಿ, ಅದ್ರ ಮೇಲೆ ಇಷ್ಟು ದೊಡ್ಡಕ್ಕೆ ಗಣಪತಿ ಗಣಪತಿನೂ ಕೂರ್ಸ್ಕೊಂಡು ಅದು ಓಡಬೇಕು ಅಂತಂದರೆ ಆಗದು ಹೌದಾ? ಗಣಪತಿ ಬಹಳ ಬುದ್ಧಿವಂತ ಅಲ್ವಾ? ಯೋಚನೆ ಮಾಡ್ತಾನೆ, ಅಲ್ಲ ಹೇಗಿದ್ರೂ ನನ್ನ ಕೈನಲ್ಲಿ ಜಗತ್ತನ್ನು 3 ಸಾರಿ ಪ್ರದಕ್ಷಿಣೆ ಮಾಡೋದೇ ಕಷ್ಟ, ಅದರಲ್ಲೂ ಕುಮಾರಸ್ವಾಮಿಗಿಂತ ಮುಂಚೆ ನಾನು ಬರೋದಕ್ಕಂತೂ ಸಾಧ್ಯನೇ ಇಲ್ಲ. ಅವನು ಕೂತಿರೋದು ನವಿಲಿನ ಮೇಲೆ, ನವಿಲು ಪುರ್ರ್ ಅಂತ ಅದು ಹಕ್ಕಿ ಹಾರ್ಕೊಂಡೋಗಿ 3 ರೌಂಡ್ ಪ್ರದಕ್ಷಿಣೆ ಹೊಡ್ಕೊಂಡ್ಬಂದ್ಬಿಡುತ್ತೆ. ಹಾ, ಯೋಚನೆ ಮಾಡ್ತಾನವನು, ಇದು ಶಕ್ತಿಯಿಂದ ಗೆಲ್ಲುವಂಥದ್ದಲ್ಲ. ಅವನು ಮೊದಲಿಂದನೂ ಸಣ್ಣ ಕಣ್ಬಿಟ್ಕೊಂಡು ಯೋಚನೆ ಮಾಡುವಂಥ ಸ್ವಭಾವ ಅಲ್ವಾ? ಹೇಗಿದ್ರೂ ಈ ಜಗತ್ತಿಗೆಲ್ಲ ತಂದೆ ತಾಯಿ ಯಾರು? ಶಿವ ಪಾರ್ವತಿ. ಎಲ್ಲರೂ ಅವ್ರನ್ನ ಜಗತಃ ಪಿತರವು ಅಂತಾರೆ. ಅಂದರೆ ಜಗತ್ತಿಗೆ ಅಪ್ಪ ಅಮ್ಮ ಅವರು ಅಂತ ಹೇಳಿ ಅಂತ. ಇಡೀ ಜಗತ್ತಿಗೆ ಅಪ್ಪ ಅಮ್ಮ ಅಂತ ಅನ್ನಿಸ್ಕೊಂಡ್ಮೇಲೆ, ಅದು ಅಲ್ಲದೆ ನನಗೂ ಸಹ ಅವ್ರ ಅಪ್ಪ ಅಮ್ಮ, ಇಡೀ ಜಗತ್ತಿಗೂ ಅಪ್ಪ ಅಮ್ಮ, ಇಡೀ ಜಗತ್ತು ಅಂತಂದ್ರೇನೆ ಅವರೇ ಅಲ್ವಾ? ಈ ಥರ ಎಲ್ಲ ಯೋಚನೆ ಮಾಡಿದವನು ಏನು ಮಾಡ್ತಾನೆ ಗೊತ್ತಾ? ತನ್ನ ಇಲಿ ತಗೊಂಡು ಸೀದಾ ಅವರಿಬ್ಬರು ಸುತ್ತ 3 ಪ್ರದಕ್ಷಿಣೆ ಹಾಕ್ತಾನೆ. ಶಿವಂಗ ಆಶ್ಚರ್ಯ ಆಗತ್ತೆ, ಏನ್ ಮಾಡ್ತಾ ಇದೀಯ ನೀನು? ನಾನು ನಿನಗೆ ಹೇಳಿದ್ದು ಇಡೀ ಜಗತ್ತನ್ನು ತಿರುಗಾಡ್ಕೊಂಡ್ಬರ್ಬೇಕು ಅಂತ ಹೇಳಿ ಅಂತ. ಆವಾಗ ಪುಟ್ಟ ಗಣೇಶ ಏನ್ ಹೇಳ್ತಾನೆ ಗೊತ್ತಾ? ಜಗತ್ತನ್ನ ತಿರುಗೋದು ಒಂದೇ, ಜಗತ್ತಿಗೆ ತಂದೆ ತಾಯಿಗಳಾಗಿರೋ ನಿಮ್ಮನ್ನ ತಿರುಗೋದು ಒಂದೇ, ನಿಮ್ಮಿಂದಾಗಿನೇ ತಾನೇ ಈ ಜಗತ್ತು ನಡೀತಾ ಇರೋದು. ಹಾಗಿರ್ಬೇಕಾದ್ರೆ ನಿಮಗೆ ಪ್ರದಕ್ಷಿಣೆ ಮಾಡೋದು ಒಂದೇ, ಪ್ರಪಂಚಕ್ಕೆ ಪ್ರದಕ್ಷಿಣೆ ಮಾಡೋದು ಒಂದೇ. ಅದಕ್ಕೋಸ್ಕರನೇ ನಿಮ್ಮ ಸುತ್ತಾನೆ 3 ಪ್ರದಕ್ಷಿಣೆ ಮಾಡಿಬಿಟ್ಟೆ. ಅಲ್ಲಿಗೆ ಪ್ರಪಂಚದ ಸುತ್ತಾನೆ ಅಂದ್ರೆ ಈ ಜಗತ್ತಿನ ಸುತ್ತಾನೆ 3 ಪ್ರದಕ್ಷಿಣೆ ಮಾಡ್ದಂಗೆ ಆಯ್ತಲ್ವಾ? ಪಾಪ ಪಾರ್ವತಿಗೆ ತುಂಬ ಖುಷಿಯಾಗ್ಬಿಡುತ್ತೆ, ಎಷ್ಟು ಮುದ್ದಾಗಿ ಮಾತಾಡ್ತಾನೆ ನನ್ನ ಮಗ ಅಂತ ಹೇಳ್ಬಿಟ್ಟು ಆ ಹಣ್ಣನ್ನ ಇವನಿಗೆ ಕೊಡೋಣಂತೆ ಅಂತ ಹೇಳ್ತಾಳೆ. ಆದರೆ ಗಣಪತಿ ಹೇಳ್ತಾನೆ, ಬೇಡ ಬೇಡ, ಆಮೇಲೆ ಕುಮಾರಸ್ವಾಮಿ ಬಂದ ಅಂದರೆ ಅವನಿಗೆ ತುಂಬ ಬೇಜಾರಾಗತ್ತೆ, ನಾನು ಹಣ್ಣನ್ನ ಅವನ ಜೊತೆಗೆ ಹಂಚಿಕೊಂಡೇ ತಿಂತೀನಿ, ತೊಂದರೆ ಇಲ್ಲ ಅಂತ. ಅಷ್ಟೊತ್ತಿಗೆ ಕುಮಾರಸ್ವಾಮಿ ಬರ್ತಾನೆ, ಅವನಿಗೆ ಗೊತ್ತಾಗ್ಬಿಟ್ಟು ಅವಳುನೇ ಬರೋ ಹಂಗಾಗ್ಬಿಡುತ್ತೆ. ಆದರೆ ಗಣಪತಿ ಬಿಡ್ತಾನ? ಅವನಿಗೆ ಸಮಾಧಾನ ಮಾಡಿ, ನೀನೇನು ಯೋಚನೆ ಮಾಡಬೇಡ, ಆ ಹಣ್ಣನ್ನ ನಾವಿಬ್ಬರು ಹಂಚ್ಕೊಂಡು ತಿನ್ನೋಣ ಅಂತ ಹೇಳ್ತಾರೆ. ಈ ವಿಷಯ ಯೋಚನೆ ಮಾಡಿದೀಯಾ? ಎಲ್ಲರೂ ಹೇಳ್ತಾರೆ ಅಪ್ಪ ಅಮ್ಮಂಗೆ ಗೌರವ ಕೊಡಬೇಕು, ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಬೇಕು ಅಂತ. ನಾನು ಯಾಕೆ, ನೀನು ಯಾಕೆ ನಮಸ್ಕಾರ ಮಾಡಬೇಕು ನಿಮ್ಮ ಅಪ್ಪ ಅಮ್ಮಂಗೆ?
ನೀನು ಈ ಪ್ರಪಂಚಕ್ಕೆ ಬಂದಿಯಲ್ಲ, ಆವಾಗ ನೀನು ಮೊದಲು ನೋಡಿದ್ದು ನಿಮ್ಮ ಅಪ್ಪ ಅಮ್ಮನ್ನೇ ಅಲ್ವಾ? ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಈ ಪ್ರಪಂಚದಲ್ಲಿ ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು ಅಂತಂದರೆ, ಯಾವುದೇ ಸಮಯದಲ್ಲಾಗಲಿ ನಾವು ಎಷ್ಟೇ ಹಠ ಮಾಡಲಿ, ಎಷ್ಟೇ ಕಾಟ ಕೊಡಲಿ, ಎಷ್ಟೇ ತೊಂದರೆ ಕೊಡಲಿ, ಎಷ್ಟೇ ತಪ್ಪು ಮಾಡಲಿ, ಏನೇ ಮಾಡಿದರೂ ಸಹ ಅಪ್ಪ ಅಮ್ಮ ಏನು ಮಾಡ್ತಾರೆ, ಅಯ್ಯೋ ಮಗು ಇದು ನಮ್ಮ ಹತ್ರ ಆಟ ಆಡದೆ, ನಮ್ಮ ಹತ್ರ ನಮಗೆ ಕಾಟ ಕೊಡದೆ, ನಮಗೆ ತೊಂದರೆ ಕೊಡದೆ ಇನ್ನೇನು ಮಾಡುತ್ತೆ? ಹಾಂ, ಒಂದೊಂದು ಸರಿ ಪೆಟ್ಟು ಕೊಡ್ತಾರೆ, ಚೆನ್ನಾಗಿ ಒಂದ್ಸಲಿ ತೊಡೆ ಹಿಂಡ್ತಾರೆ, ಚಿವುಟ್ತಾರೆ, ಎಷ್ಟೇ ಚಿಕ್ಕ ಶಿಕ್ಷೆ ಕೊಟ್ಟರು ಸಹ ನಮ್ಮನ್ನು ಬಿಡ್ತಾರಾ? ಈ ಕತೆ ಹೇಳಬೇಕಾದ್ರೆ ಅವರೇ ನಿನಗೆ ಕತೆನ ಹೇಳಿ ತಟ್ಟಿ ಮಾಡಿ ಮಲಗಿಸಿ, ಬೆಳಗ್ಗೆ ನೀನು ಹೇಳೋ ಹೊತ್ತಿಗೆ ಒಳ್ಳೆ ತಿಂಡಿ, ಸಿರಿ ರುಚಿಯಾದ ನೀನು ಆಸೆ ಪಡೋಂಥ ತಿಂಡಿ ಊಟ ಎಲ್ಲ ಮಾಡಿಕೊಡ್ತಾರಲ್ವ. ಇಷ್ಟೆಲ್ಲ ಪ್ರೀತಿ ತೋರಿಸೋ ಅಪ್ಪ ಅಮ್ಮಂಗೆ ನಾವು ಅಷ್ಟೇ ಪ್ರೀತಿ ತೋರಿಸ್ಬೇಕಲ್ವಾ? ಅವ್ರ ಜೀವನದಲ್ಲಿ ನಾವೇ ಅಂದರೆ ನೀನೇ ಅವರಿಗೆ ಜೀವನದಲ್ಲಿ ಬೆಳಕು. ನಿನಗೋಸ್ಕರನೇ ಅವರು ಬದುಕ್ತಾ ಇರ್ತಾರೆ, ನೀನು ಖುಷಿಯಾಗಿರಲಿ ಅಂತಲೇ ಅವ್ರು ಎಲ್ಲದನ್ನೂ ಮಾಡ್ತಾ ಇರ್ತಾರೆ, ನೀ ಬಯಸಿದ್ದನ್ನೆಲ್ಲ ತಂದ್ಕೊಡ್ತಾ ಇರ್ತಾರೆ. ಅದಕ್ಕೇನೆ ಮಕ್ಕಳು ಅಪ್ಪ ಅಮ್ಮಂಗೆ ತುಂಬ ಪ್ರೀತಿ ತೋರಿಸ್ಬೇಕು. ಆ ಪ್ರೀತಿನೇ, ಭಯ ಏನೂ ಇಲ್ಲ, ಅಪ್ಪ ಅಮ್ಮಗೆ ಹೆದರ್ಕೊಳ್ಳೋ ಅಂಥದ್ದೇನೂ ಇಲ್ಲ. ಆದರೆ ಅಪ್ಪ ಅಮ್ಮ ಅಂತಂದರೆ ಗೌರವದಿಂದ ಒಂದು ನಮಸ್ಕಾರ ಮಾಡಿದೆ, ದೇವರಿಗೆ ಹೇಗೆ ನಮಸ್ಕಾರ ಮಾಡ್ತೀವೋ ಅದೇ ರೀತಿ ಅಪ್ಪ ಅಮ್ಮಂಗೂ ನಮಸ್ಕಾರ ಮಾಡಿ, ಅದೆಲ್ಲ ಒಂದು ಕೃತಜ್ಞತೆ ತೋರಿಸೋದಕ್ಕೆ. ನಾನು ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಮುಂದೆ ನಾನು ದೊಡ್ಡೋನಾದ್ಮೇಲೆ ಅಥವಾ ದೊಡ್ಡೋಳಾದ್ಮೇಲೆ ನಿಮ್ಮನ್ನು ಹೀಗೆ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತೀನಿ ಅಂತ ಹೇಳಬೇಕಲ್ವಾ? <laughs>